ಹಾಯ್ ಎಲ್ಲರಿಗೂ ನಮಸ್ಕಾರ, ಶ್ರೀ ವಿನಾಯಕ ಕಲೆಕ್ಷನ್ಗೆ ಸ್ವಾಗತ. ನಾನಿವತ್ತು ರಾಣಿ ಗೋಲ್ಡ್ ಬ್ಯಾಂಗಲ್ಸ್ ತಗೊಂಬಂದಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ರಾಣಿ ಗೋಲ್ಡಲ್ಲಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ ರಾಣಿ ಗೋಲ್ಡಲ್ಲಿ. ನೋಡಿ, ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನಮ್ಮದು ಆನ್ಲೈನು ಇದೆ, ಕ್ಯಾಶ್ ಆನ್ ಡೆಲಿವರಿನೂ ಸಹ ಇದೆ. ನೀವು ಆನ್ಲೈನಲ್ಲಾದ್ರು ಬುಕ್ ಮಾಡ್ಕೋಬೋದು, ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಹ ಬುಕ್ ಮಾಡ್ಕೊಬೋದು. ಆನ್ಲೈನ್ ಪೇಮೆಂಟಲ್ಲಿ ನಿಮಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿಲಿ 50 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ನೋಡಿ, ಈಗ ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ನೋಡಿ, ನೋಡಿರಿ ಎಷ್ಟು ಚೆನ್ನಾಗಿದೆ ಬಳೆ ಅಂದರೆ ಇದು ತುಂಬಾ ಚೆನ್ನಾಗಿದೆ. ನೋಡಿ, ಡಿಸೈನು ಅಷ್ಟೇ. ಇದರಲ್ಲಿ 2 6 ಇದೆ, 2 4 ಇದೆ, 2 8 ಇದೆ, 3 ಸೈಜ್ ಬರುತ್ತೆ. 2 10 ತಂದಿರಲ್ಲ, 2 2 ಅಷ್ಟೇ. ಯಾರಾದರೂ ಕೇಳಿದ್ರೆ ಅದು ನಮ್ಮ ಹತ್ರ ಜಾಸ್ತಿ ಸೇಲ್ ಆಗಲ್ಲ. 2 2 2 10 ಅಷ್ಟೇ ಜಾಸ್ತಿ. ಈ 3 ಸೈಜ್ ಮಾತ್ರ ನಮ್ಮ ಹತ್ರ ಸೇಲ್ ಆಗುತ್ತೆ ಜಾಸ್ತಿ. ನೋಡಿ, ರಾಣಿ ಗೋಲ್ಡಲ್ಲಿ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ. ಓಕೆ, ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ನೋಡಿ, ಗಂಡು ಮಕ್ಳು ಹಾಕುವಂಥ ನೋಡಿ ಬಳೆ ತಗೊಂಬಂದಿದ್ದೀನಿ, ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ರಾಣಿ ಗೋಲ್ಡ್ದು ತುಂಬಾ ಚೆನ್ನಾಗಿದೆ. ನೋಡಿ, ಕ್ವಾಲಿಟಿ ಮಾತ್ರ ತುಂಬಾ, ರಾಣಿ ಗೋಲ್ಡಲ್ಲಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಕ್ವಾಲಿಟಿ. ನೋಡಿ, ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.